ಸ್ತ್ರೀ ಪುರುಷರಿಗೆ ವರವಾಗಿರುವಂಥ ಈ ಆಸನ ಕೆಳಬೆನ್ನು, ಮೂತ್ರಪಿಂಡ ಮತ್ತು ಮೂತ್ರಕೋಶದ ಭಾಗಗಳಲ್ಲಿ ಸಮಸ್ಯೆಗಳಿದ್ರೆ ಅದನ್ನು ಪರಿಹಾರ ನೀಡುತ್ತೆ. ನಮಸ್ತೆ, ನಾನು ಮಂಜುಳಾ, ನಿಮ್ಮ ಯೋಗ ಕೋಚ್. ಈ ವಿಡಿಯೋದಾಗ ನಾನು Baddha Konasana ಅಂದ್ರೆ ಏನು, ಇದನ್ನು ಯಾವ ರೀತಿ ಸರಿಯಾದ ಕ್ರಮದಲ್ಲಿ ಮಾಡಬೇಕು, ಈ ಆಸನ ಮಾಡೋದ್ರಿಂದ ಏನೇನು ಲಾಭಗಳದಾವು ಮತ್ತು ಇದನ್ನು ಯಾರು ಮಾಡಬಾರ್ದು ಅನ್ನೋದನ್ನ ತಿಳ್ಕೊಳ್ಳೋಣಂತ್ರಿ. Baddha Konasana, ಬದ್ಧ ಕೋನ ಆಸನ ಅಂತಂದ್ರೆ ಬದ್ಧ ಅಂದ್ರೆ ಬಂಧಿತ ಅಂತ ಹೇಳಿ, ಕೋನ ಅಂದ್ರೆ ಟ್ರಯಾಂಗಲ್ ಕೋನ ಅಂತೇಳಿ, ಆಸನ ಅಂದ್ರೆ ಭಂಗಿ ಅಂತ ಅರ್ಥ. ಸೊ ಈ ಆಸನದೊಳಗೆ ನಾವೇನ್ ಮಾಡ್ತೇವೆ ಅಂತಂದ್ರೆ ಎರಡೂ ಪಾದಗಳನ್ನ ಜೋಡಣೆ ಮಾಡೋದ್ರ ಮೂಲಕ ಈ ಆಸನವನ್ನ ಮಾಡ್ತೇವಿ. ಅದೇ ರೀತಿ ಈ ಆಸನವನ್ನ ತಿತಿಲಿ ಆಸನ ಅಂತ ಕೂಡ ಕರೀತಾರೆ. ಯಾಕಂತಂದ್ರೆ ಈ ಆಸನದಾಗ ನಾವು ಕೂತಾಗ ಚಿಟ್ಟೆ ಭಂಗಿಯನ್ನ ಹೋಲ್ತೈತಿ. ಅದೇ ರೀತಿ ಈ ಆಸನಕ್ಕ ಚಮ್ಮಾರನ ಭಂಗಿ ಕೂಡ ಅಂತ ಹೇಳ್ತಾರ. ಯಾಕಂತಂದ್ರ ಚಮ್ಮಾರ ಅದಾರಲ್ರಿ, ಅವ್ರು ಈ ಭಂಗಿ ಒಳಗ್ ಕೂತ್ಕೊಂಡ ತನ್ನ ಕೆಲಸವನ್ನ ಮಾಡ್ತಾರ ಅವ್ರು. ಅದಕ್ಕಾಗಿ ಇದನ್ನ ಚಮ್ಮಾರನ ಭಂಗಿ ಅಂತ ಕೂಡ ಇದನ್ನ ಹೇಳ್ತಾರ. ಈ ಆಸನ ಮಾಡೋದ್ರಿಂದ ಲಾಭ ಏನಂತ ಮೊದ್ಲು ತಿಳ್ಕೊಂಡು ಆಮೇಲೆ ಈ ಆಸನ ಹೆಂಗ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ್ರಿ. ಈ ಆಸನದಿಂದ ಸ್ತ್ರೀಯರಿಗೆ ಬಹಳಷ್ಟು ಲಾಭ ಅದಾವ್ರಿ. ಸ್ತ್ರೀಯರಿಗೆ ಋತುಚಕ್ರದ ಏರುಪೇರು ಆಗ್ತೈತಿ, ಆಮೇಲೆ ಆ ಸಮಯದಾಗ ಇವ್ರಿಗೆ ಪೇನ್ ಅಂತ ಬರ್ತೈತಿ. ಸೊ ಈ ಆಸನ ಮಾಡೋದ್ರಿಂದ ಆ ಸಮಸ್ಯೆಗೆ ಪರಿಹಾರ ಇದು ಕೊಡ್ತೈತಿ. ಹಾಗೆ ಇದು ಜೀರ್ಣಕ್ರಿಯೆ ಕೂಡ ಇಂಪ್ರೂವ್ಮೆಂಟ್ ಮಾಡ್ತೈತಿ. ಆಮೇಲೆ ಭುಜದ ಒತ್ತಡ ಅಂತ ಏನಿರ್ತೈತಲ್ರಿ, ಅದಕ್ಕೂ ಕೂಡ ಇದು ಪರಿಹಾರ ಕೊಡುತ್ತೆ. ಹಾಗೆ ಗರ್ಭಿಣಿ ಸ್ತ್ರೀಯರು ಈ ಆಸನವನ್ನ ಮಾಡಬಹುದು. ಯಾಕಂತಂದ್ರೆ ಈ ಆಸನ ಮಾಡೋದ್ರಿಂದ ಸರಳವಾದ ಹೆರಿಗೆಗೆ ಇದು ಸಹಾಯ ಮಾಡ್ತೈತಿ. ಹಾಗೆ ತಲೆನೋವಿನಿಂದ ಬಳಲುವವರಿಗೆ ಇದು ಪರಿಹಾರ ನೀಡುತ್ತೆ. ಹಾಗೆ ಈ ಆಸನ ಮಾಡೋದ್ರಿಂದ Hormone Balance ಕೂಡ ಆಗುತ್ತೆ. ಈ ಆಸನ ಮಾಡೋದ್ರಿಂದ ಮೂಲಾಧಾರದ ಚಕ್ರದ ಶಕ್ತಿಯನ್ನ ಅನ್ವೇಷಿಸ್ತೈತಿ ಈ ಆಸನ. ಆಮೇಲೆ ಇಲ್ಲಿ ನಾವು ಈ ಆಸನ ಏನಂತಂದ್ರೆ ಪೆಲ್ವಿಕ್ ಏರಿಯಾದ್ಮೇಲೆ ಇದು ಬಹಳ ವರ್ಕ್ ಮಾಡ್ತೈತಿ. ಇದು ಅಂತಂದ್ರೆ ಹೊಟ್ಟೆಯ ಕೆಳಭಾಗ ಏನಿರ್ತೈತ್ರಿ, ಇದು ಪೆಲ್ವಿಕ್ ಭಾಗ. ಸೊ ಇಲ್ಲೇ ಈ ಏರಿಯಾದ್ಮೇಲೆ ಇದು ಕೆಲಸ ಮಾಡೋದ್ರಿಂದ ಇಲ್ಲಿ ಯೂರಿನ್ ಇನ್ಫೆಕ್ಷನ್ ಮತ್ತೆ ಕಿಡ್ನಿ ರಿಲೇಟೆಡ್ ಏನಾದ್ರೂ ಸಮಸ್ಯೆಗಳಿದ್ರೆ ಅದಕ್ಕೂ ಕೂಡ ಇದು ಪರಿಹಾರ ಕೊಡ್ತೈತಿ. ಈ ಆಸನ ಮಾಡೋದ್ರಿಂದ ಸಂತಾನೋತ್ಪತ್ತಿ ಅಂಗಗಳನ್ನ ಬಲಪಡ್ಸಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಇದನ್ನ ಯಾವ ರೀತಿ ಮಾಡೋದಂತ ತಿಳ್ಕೊಂಡ್ರಿ. ಈ ಆಸನ ನಾನು ಎರಡು ವೇರಿಯೇಷನ್ದಾಗ ಹೇಳ್ತೇನೆ ರೀ ಯಾವ ರೀತಿ ಮಾಡೋದು ಅಂತೇಳಿ. ಮೊದಲೇ ವೇರಿಯೇಷನ್ ಏನಂತಂದ್ರೆ, ಸೊ ಮೊದ್ಲ ಈ ರೀತಿ ಕೂತ್ಕೊಂಡು ಕಾಲನ್ನ ಈ ರೀತಿ ಇಟ್ಕೊಂಡಿರ್ತೀರಿ. ಈ ರೀತಿ ಇಟ್ಕೊಂಡು ಎರಡೂ ಪಾದಗಳನ್ನ ಜೋಡಿಸ್ತೀರಿ ಹಿಂಗ.
ಸೊ ಜೋಡಿಸಿದಾಗ ಏನಾಕೈತ, ಕಾಲು ಮುಂದೆ ಹೋಗಿರ್ತೈತ್ರಿ. ಸೊ ಅವಾಗ ಏನು ಮಾಡ್ಬೇಕಂತಂದ್ರೆ ನೀವು ಕಾಲನ್ನು ನಿಮ್ಮ ಕಡೆ ಎಳ್ಕೋಬೇಕಿದ್ನ ಈ ರೀತಿ. ಎಲ್ಲಿ ತನಕ ಸಾಧ್ಯ ಆಕೈತಿ ಅಲ್ಲಿ ತನಕ ಮಾಡ್ರಿ, ಭಾಳ ಪ್ರೆಷರ್ ಕೊಡಕ್ಕೆ ಹೋಗ್ಬೇಡ್ರಿ. ಸೊ ಈ ರೀತಿ ಇದ್ದಾಗ ಸೊ ಇಲ್ಲೇನಾಕೈತ್ರಿ, ಸೊ ಈ ರೀತಿ ಬಂದಾಗ ನೀವು ಈ ಭಾಗದಾಗ ಪೇನ್ ಅನ್ನಿಸ್ತೈತಿ. ಸೊ ಅವಾಗ ಏನು ಮಾಡ್ಬೇಕಂತಂದ್ರೆ ತಡ್ಕೊಳಕಾದ್ರೆ ತಡ್ಕೋರಿ, ಇಲ್ಲ ಜಾಸ್ತಿ ಪೇನ್ ಆಗಾಕತ್ತೈತಪ್ಪ ನಾ ಹಿಂಗೆ ಕುಂದ್ರಾಕ ಆಗೋಲ್ತಂತಂದ್ರೆ ಈ ಕಡೆ ಈ ಕಡೆ ಒಂದು ಈ ಕಡೆ ಒಂದು ದಿಂಬು ಇಡೋದ್ರ ಮೂಲಕ ಈ ಆಸನವನ್ನು ನೀವು ಮಾಡಬಹುದು. ಸೊ ಈ ರೀತಿ ಕೂತಿರ್ತೀರಿ. ಆಮೇಲೆ ಎರಡೂ ಕೈಗಳನ್ನು ಲಾಕ್ ಮಾಡ್ಕೋತೀರಿ. ಲಾಕ್ ಮಾಡಿಕೊಂಡು ಪಾದದ ಕೆಳಗೆ ಕೈಯನ್ನು ಇಡ್ತೀರಿ. ಇಲ್ಲೇ ಉಸಿರು ತಗೋತೀರಿ. ಉಸಿರು ತಗೋಂತ ಬೆನ್ನು ಕತ್ತು ನೇರವಾಗಿ ಮಾಡ್ಕೋರಿ, ಕೈಗಳನ್ನು ಜಗ್ರಿ. ಇಲ್ಲೇ ಉಸಿರನ್ನು ಹೊರಗೆ ಹಾಕ್ತೀರಿ. ಇಲ್ಲಿ ಸಹಜವಾದ ಉಸಿರಾಟ ನೋಡ್ರಿ. ಇಲ್ಲೇ ಈ ರೀತಿ ಕುಂತಾಗ ಎದೆ ಭಾಗ ಮುಂದೆ ಬಂದೈತ್ರಿ. ಸೊ ಕೆಲವರು ಯಾವ ಯಾವ ರೀತಿ ತಪ್ಪು ಮಾಡಿರ್ತಾರ ಅಂತಂದ್ರೆ ಈ ರೀತಿ ಹಿಂಗಲ್ರಿ ಕೂತ್ಕೊಳ್ಳೋದು, ಕೈ ಜಗ್ಗಿರ್ತಾರ ಆದ್ರೆ ಕೈ ಒಳಭಾಗದಲ್ಲಿ ಹೋಗಿರ್ತಾವ್ರಿ ಇವು ಈ ರೀತಿ. ಸೊ ಅಂದ್ರೆ ಎದೆ ಭಾಗ ಒಳಗೆ ಹೋಗಿರ್ತೈತಿ. ಸೊ ಈ ರೀತಿ ಅಲ್ಲ, ಈ ರೀತಿ ಈ ರೀತಿ ಇರ್ತೀರಿ. ಸಹಜವಾದ ಉಸಿರಾಟ ಇರಲಿ, ಕಣ್ಣುಗಳನ್ನು ಮುಚ್ಚಿರ್ತೀರಿ, ಆರಾಮಾಗಿ ಕೂತ್ಕೋರಿ. ಇಲ್ಲೊಂದು ಐದು ಕೌಂಟ ಎಣಿಸ್ಕೋತೀರಿ. One two three four five. ಕಣ್ಣುಗಳನ್ನು ತೆರಿತೀರಿ. ಸೊ ಇಲ್ಲಿ ಈ ರೀತಿ ಕೂತ್ಕೊಂಡಾಗ ಸಹಜವಾದ ಉಸಿರಾಟ ಇರ್ಬೇಕ್ರಿ. ಉಸಿರನ್ನ ಗಟ್ಟಿ ಹಿಡ್ಯಾಕ ಹೋಗ್ಬ್ಯಾಡ್ರಿ. ಸೊ ಉಸಿರು ಗಟ್ಟಿ ಹಿಡ್ಕೊಂಡು ಕೂತ್ರೆ ಅಂತಂದ್ರೆ ಸೊ ಈ ಆಸನದ ಮೇಲೆ ನಿಮ್ಗೆ ಗಮನನೇ ಇರಂಗಿಲ್ಲ. ಯಾವಾಗ ಇದರಿಂದ ಹೊರಗೆ ಬಂದೇನೋ, ಯಾವಾಗ ಇದರಿಂದ ಹೊರಗೆ ಬಂದೇನೋ ಅನ್ಸತೈತಿ. ಸಹಜವಾದ ಉಸಿರಾಟ ಇತ್ತಂತಂದ್ರೆ ನೀವು ಎಷ್ಟೊತ್ತು ಬೇಕಾದ್ರೂ ಈ ಆಸನದೊಳಗೆ ಕೂತ್ಕೋಬಹುದು. ಆಮೇಲೆ ಈ ಆಸನದಾಗ ಕೂತ್ಕೊಂಡಾಗ ಮಿನಿಮಮ್ ಐದು ಸೆಕೆಂಡ್ ಕೂತ್ಕೋಬೇಕು, ಮ್ಯಾಕ್ಸಿಮಮ್ ಇಪ್ಪತ್ತೈ ಇಪ್ಪತ್ತರಿಂದ ಇಪ್ಪತ್ತೈದು ಸೆಕೆಂಡ್ವರೆಗೂ ಕೂತ್ಕೋಬೇಕು. ಯಾವುದೇ ಆಸನ ಆಗ್ಲಿ ರೀ, ನೀವು ಐದು ಸೆಕೆಂಡು ಹದಿನೈದು ಸೆಕೆಂಡು ಇನ್ಕ್ರೀಸ್ ಮಾಡ್ಕೊತ ಹೋಗ್ರಿ. ಹಾಗೆ ನಿಮಗೆ ಇಂಪ್ರೂವ್ಮೆಂಟ್ ಇಲ್ಲ, ನಾನು ಡೈಲಿ ಮಾಡಾಕತ್ತೆ ಈಗ ಈ ಆಸನ ಇಂಪ್ರೂವ್ಮೆಂಟ್ ಆಗೈತಿ, ನಾನು ಕೂತ್ಕೋಬೋದು ಅಂತಂದ್ರೆ ಮೂವತ್ತು ಸೆಕೆಂಡ್ ತನಕ ಇದನ್ನ ಈ ಆಸನದೊಳಗೆ ನೀವು ಕೂತ್ಕೋಬೋದು. ಯಾವುದೇ ಆಸನ ನೋಡ್ರಿ, ಮೂವತ್ತು ಸೆಕೆಂಡು ಹದಿನೈದು ಸೆಕೆಂಡ್ ಕೂತ್ಕೊಂಡಾಗ ಮಾತ್ರ ಅದ್ರದ್ದು ಏನು ಬೆನಿಫಿಟ್ಸ್ ಅದಾವಲ್ಲ ಅವು ನಮ್ಗೆ ತಡ್ತಾವು. ಅದೇ ರೀತಿ ಈ ಆಸನ ಮಾಡೋದ್ರಿಂದ ಪದ್ಮಾಸನ ಕೂಡ ನೀವು ಹಾಕ್ಬೋದು. ಪದ್ಮಾಸನ ಕೂ ಪದ್ಮಾಸನ ಆಸನ ಮಾಡಕ್ಕೆ ನಿಮ್ಗೆ ಅಗದಿ ಈಸಿ ಆಗುತ್ತೆ. ಇದು ವೇರಿಯೇಷನ್ ಒಂದು. ಇನ್ನೊಂದು ವೇರಿಯೇಷನ್ ಯಾವ ರೀತಿ ಮಾಡೋದಂತಂದ್ರೆ ಸೊ ಮೊದಲ ಕೂತ್ಕೋಬೇಕಾದ್ರೆ ನೀವು ಈ ರೀತಿ ಕಾಲಿಟ್ಟು ಹಿಂಗಾದರೂ ಇಟ್ಕೊಂಡು ಕಾಲನ್ನು ಕೂತ್ಕೋಬೋದ್ರಿ. ಅಥವಾ ಇನ್ನೊಂದು ಯಾವ ರೀತಿ ಕೂತ್ಕೋಬೋದು ಅಂತಂದ್ರೆ ದಂಡ ಸಂಸ್ಥಿತಿ ಒಳಗಿರ್ತೀರಿ. ದಂಡ ಸಂಸ್ಥಿತಿ ಒಳಗಿಂದ ಮೊದಲ ಬಲಗಾಲನ್ನು ಫೋಲ್ಡ್ ಮಾಡ್ಕೋರಿ, ನಂತರ ಎಡಗಾಲನ್ನು ಫೋಲ್ಡ್ ಮಾಡ್ಕೋರಿ. ಸೊ ಈ ರೀತಿ ಆದರೂ ಕೂತ್ಕೋಬೋದು. Baddha Konasana ವೇರಿಯೇಷನ್ ಒನ್ ಹೇಳಿದೆ. ಇನ್ನೊಂದು Baddha Konasana ವೇರಿಯೇಷನ್ ಟೂ ಯಾವ ರೀತಿ ಅಂತಂದ್ರೆ ಮೊದಲು ಈ ರೀತಿ ಕಾಲಿಡ್ತೀರಿ, ಮತ್ತೆ ಎರಡು ಪಾದಗಳನ್ನು ಜೋಡಿಸ್ಕೊಂಡು ಕೂತ್ಕೋತೀರಿ. ಮತ್ತೆ ಎರಡು ಕೈಗಳನ್ನು ಲಾಕ್ ಮಾಡಿಕೊಂಡು ಬೆನ್ನು ಕತ್ತು ನೇರವಾಗಿರುತ್ತೆ, ಕೈಗಳನ್ನು ಸ್ಟ್ರೆಚ್ ಮಾಡಿರ್ತೀರಿ ಇಲ್ಲೇ. ಸೊ ಇಲ್ಲೇ ಇನ್ನೊಂದು ಯಾವ ರೀತಿ ಅಂತಂದ್ರೆ ಉಸಿರು ತಗೋತೀರಿ, ಇಲ್ಲೇ ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ. ಏನು ನಿಮ್ಮ ಕೈಗಳದಾವಲ್ಲ ಇದು ಒಳಮುಖವಾಗಿರ್ಬೇಕು, ನೀವು ಮುಂದೆ ಬಾಗ್ತಾ ಇರಬೇಕು. ನಿಮ್ಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು. ವೇರಿಯೇಷನ್ ಟೂ.
ಇಲ್ಲೇ ಉಸಿರು ಬಿಡ್ತೀವಿ, ಸಹಜವಾದ ಉಸಿರಾಟ ಆಗುತ್ತೆ. ಮತ್ತೆ ಉಸಿರು ತಗೋತಾ
ಮ್ಯಾಲ್ ಬರ್ತೀರಿ, ಉಸಿರು ಬಿಡ್ತಾ ಈ ರೀತಿ ಕೂತ್ಕೋತೀರಿ. ಅಥವಾ ನನ್ಗೆ ಬಗ್ಗಕ್ಕಾಗಂಗಿಲ್ಲಪ್ಪ ಅಂತಂದ್ರೆ ಏನು ಮಾಡ್ಬೋದು ಅಂತಂದ್ರೆ ಹಣೆ ನೆಲಕ್ಕೆ ಹತ್ಬೇಕ್ರಿ. ಸೊ ನೆಲಕ್ಕೆ ಹತ್ಬೇಕಂತಂದಾಗ ಈ ರೀತಿ ಕೈಗಳನ್ನು ವಾಕ್ ಮಾಡ್ಕೊತ ಹೋಗ್ಬೇಕ್ರಿ.
ಈ ರೀತಿ ಆದರೂ ನೀವು ಬಗ್ಬೋದು.
ಅಥವಾ ಇನ್ನೊಂದು ರೀತಿ ಏನಂತಂದ್ರೆ ಎರಡು ಕೈ ಲಾಕ್ ಮಾಡ್ಕೊಂಡು ನಿಮ್ಮ ಪಾದದ ಮೇಲೆ ಇಡೋದ್ರಿ. ಈ ರೀತಿ ಪಾದದ ಮೇಲೆ ಇಟ್ಟು ಬೆನ್ನು ಕತ್ತು ನೇರವಾಗಿರಲಿ, ದೀರ್ಘವಾಗಿ ಉಸಿರು ತಗೋತೀರಿ. ಉಸಿರು ತಗೊಂಡು ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ. ಮುಂದೆ ಬಾಗೋ ಮುಂದೆ ಬೆನ್ನಿನ ಮೂಲಕ ಅಂದ್ರೆ ನಿಮ್ಮ ಸೊಂಟ ಭಾಗ ಐತಲ್ಲ, ಸೊಂಟನ ಫಸ್ಟ್ ಬಾಗಿಸ್ಕೊಂತ ಮುಂದೆ ಬಾಗಿದ್ರೆ ಇನ್ನೂ ನೀವು ಹೆಚ್ಚಿಗೆ ಬಾಗ್ತೀರಿ. ಸೊ ಈ ರೀತಿ ಕೈಯನ್ನು ಲಾಕ್ ಮಾಡ್ಕೊಂಡು ಪಾದದ ಮೇಲೆ ಇಡ್ತೀರಿ, ಉಸಿರು ತಗೋತೀರಿ, ತಗೊಂಡು ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ.
ಇನ್ನು ಇನ್ನೂ ಸ್ವಲ್ಪ ನೀವು ಕಾಲು ಮುಂದೆ ತಗೊಂಡು ಕೈ ಮೇಲೆ ಹಣೆಯನ್ನು ಇಟ್ಬೋದು. ಮತ್ತೆ ಉಸಿರು ತಗೋತಾ ಮೇಲೆ,
ಉಸಿರು ಬಿಡ್ತಾ ಈ ರೀತಿ ಕೂತ್ಕೋತೀರಿ.
ಈ ರೀತಿ ಬದ್ಧ ಕೋನಾಸನವನ್ನು ವೇರಿಯೇಷನ್ ಒನ್ ಮತ್ತು ವೇರಿಯೇಷನ್ ಟು ಮಾಡ್ಬೋದು. ನೀವು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡ್ಕೊತ ಹೋದಂಗೆ ನಿಮ್ಮ ಹಣೆ ನೆಲಕ್ಕೆ ಹತ್ತತೈತಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನೀವು ಬರೆದು ತಿಳಿಸ್ಬಹುದು. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ತೆ.